ಆತ್ಮೀಯರೇ, ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಓಂ ಅನ್ನೋದಕ್ಕೆ ಬಹಳಷ್ಟು ವಿಶಿಷ್ಟವಾಗಿರ್ತಕ್ಕಂಥ ಅರ್ಥ ಇದೆ. ಓಂಕಾರ ಮಂತ್ರವನ್ನು ವಿಶೇಷವಾಗಿ ಧ್ಯಾನದಲ್ಲಿ, ಮೆಡಿಟೇಷನ್ನಲ್ಲಿ ನಾವೆಲ್ಲರೂ ಕೂಡ ಉಚ್ಚಾರಣೆ ಮಾಡ್ತಿರ್ತೀವಿ. ಈ ಬಗ್ಗೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಮಾಹಿತಿ ಹಂಚ್ಕೊಳ್ಳುವಂಥ ಪ್ರಯತ್ನ. ಬನ್ನಂಜೆ ಗೋವಿಂದಾಚಾರ್ಯರು ಒಂದು ಪ್ರವಚನದಲ್ಲಿ ಹೀಗೆ ಹೇಳ್ತಾರೆ, ಯಾರಾದರೂ ನಮ್ಮನ್ನು ಕರೆದ್ರೆ ಓಂ ಅಂತಕ್ಕಂಥ ರೀತಿನಲ್ಲಿ ಪ್ರತ್ಯುತ್ತರವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಪ್ರಾಚೀನ ಕಾಲದಲ್ಲಿ ಇತ್ತು ಅಂತ ಹೇಳಿದ್ದಾರೆ. ವಾಸ್ತವದಲ್ಲಿ ಓಂ ಅಂತಕ್ಕಂಥ ಒಂದು ಶಬ್ದದ ಅರ್ಥವನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಳೋಣ. ಓಂ ಅಂದರೆ I am ಅಂದ, ನಾನು ಮತ್ತು ನನ್ನ ಶರೀರ. ಓಂ ಅಂದರೆ I am, ನಾನು ಆತ್ಮ, ನನ್ನದು ಈ ಶರೀರ, ಈ ಶರೀರದಲ್ಲಿ ನಾನು ಆತ್ಮ ಹೇಳ್ತಾ ಇದ್ದೀನಿ ಓಂ ಅಂತ. ನಾನು ಆತ್ಮನೇ ಇಲ್ಲ ಅಂದರೆ ರಿಪ್ಲೈ ಕೊಡೋರು ಯಾರೂ ಇರೋದಿಲ್ಲ. ಹಾಗಾಗಿ ಓಂ ಅಂದರೆ ವಾಸ್ತವಿಕ ಅರ್ಥ ಆಗಿದೆ, ನಾನೊಂದು ಚೈತನ್ಯ ಶಕ್ತಿ. ಈ ಜಡ ದೇಹದಲ್ಲಿ, ಈ ಜಡ ದೇಹವನ್ನು ನಡೆಸ್ತಕ್ಕಂಥವನು, ನುಡಿಸ್ತಕ್ಕಂಥವನು, ನೋಡ್ತಕ್ಕಂಥವನು, ಕೇಳ್ತಕ್ಕಂಥವನು, ವಿಚಾರ ಮಾಡ್ತಕ್ಕಂಥವನು, ಪ್ರತಿಯೊಂದು ಕಾರ್ಯಗಳನ್ನು ಮಾಡ್ತಕ್ಕಂಥವನು ನಾನು ಆತ್ಮ. ಆತ್ಮ ಅಂದರೆ ಒಂದು ಚೇತನ ಶಕ್ತಿ, ಈ ದೇಹವೆಂಬ ವಾಹನವನ್ನು ನಡೆಸ್ತಕ್ಕಂಥ ಒಂದು ಚೇತನ ಶಕ್ತಿ. ಈ ದೇಹ ಒಂದು ಕಾರಾದರೆ ಆತ್ಮ ಇದರ ಚಾಲಕ. ಈ ದೇಹ ಒಂದು ಗೂಡಾದರೆ ಆತ್ಮ ಅದರಲ್ಲಿ ವಾಸ ಮಾಡ್ತಕ್ಕಂಥ ಒಂದು ಪಕ್ಷಿ. ಈ ದೇಹ ಒಂದು ಏರೋಪ್ಲೇನ್ ಆದರೆ ಅದನ್ನು ನಡೆಸ್ತಕ್ಕಂಥ ಪೈಲಟ್ ಆತ್ಮ. ಹಾಗಾಗಿ ಈ ದೇಹದಲ್ಲಿ ನಾನು ಆತ್ಮ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಓಂಕಾರದ ಅರ್ಥವನ್ನು ಭಗವಂತ ತಿಳಿಸುವಾಗ ಅವರು ಕೂಡ ಓಂ ಅಂದರೆ ನಾನು ಪರಮಾತ್ಮ ಅನ್ನುವಂಥ ಒಂದು ಅರ್ಥ ಅವರು ಹೇಳಿದಾಗ ಬರುತ್ತೆ. ನಾವು ಓಂಕಾರದ ಅರ್ಥವನ್ನ ನಾನೊಂದು ಆತ್ಮ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ. ನಾನು ಆತ್ಮ ಚೈತನ್ಯ ಶಕ್ತಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಪ್ರಾಚೀನ ಕಾಲದಲ್ಲಿ ಸತ್ಯಯುಗ ತ್ರೇತಾಯುಗದಲ್ಲಿ ಪ್ರತಿಯೊಬ್ಬರು ಕೂಡ ಆತ್ಮಸ್ವರೂಪದಲ್ಲಿದ್ದರು. ಆ ಲೆಕ್ಕದಲ್ಲಿ ಇವರು ಈ ರೀತಿ ಅಭಿಪ್ರಾಯ ಪಟ್ಟಿದ್ದಾರೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ತಿಳ್ಕೊಬೇಕಾಗಿರ್ತಕ್ಕಂತಹ ಮಹತ್ವಪೂರ್ಣವಾಗಿರ್ತಕ್ಕಂಥ ಸಂಗತಿ. ಏನೇ ಆದರೆ ಓಂಕಾರಕ್ಕೆ ಬಹಳಷ್ಟು ಅರ್ಥ ಇದೆ, ಮಹತ್ವ ಇದೆ. ಎಲ್ಲರೂ ಆತ್ಮಾಭಿಮಾನಿಗಳಾಗೋಣ, ಆತ್ಮಜ್ಞಾನವನ್ನು ಎಲ್ಲ ಕಡೆಯಲ್ಲಿ ಸಾರೋಣ. ಧನ್ಯವಾದಗಳು.